ನಮಸ್ತೆ ಸ್ನೇಹಿತರೆ, ನಾನೀಗ ನಳದಮಯಂತಿಯರನ್ನು ಒಂದು ಹಂಸ ಪಕ್ಷಿಯು ಹೇಗೆ ಒಂದುಗೂಡಿಸುತ್ತೆ ಅನ್ನೋ ಮಹಾಭಾರತದ ಒಂದು ಕಥೆಯನ್ನ ಹೇಳ್ತಾ ಇದ್ದೀನಿ. ನಿಷಧ ದೇಶದ ದೊರೆ ನಳಮಹಾರಾಜ ಸತ್ಯಧರ್ಮಗಳ ಸಾಕಾರ ಮೂರ್ತಿಯಾಗಿರ್ತಾನೆ. ದೇವತೆಗಳು ಅಸೂಯೆ ಪಡುವಂತಹ ಸೌಂದರ್ಯ, ಪ್ರಜೆಗಳನ್ನ ಚೆನ್ನಾಗಿ ಪರಿಪಾಲನೆ ಮಾಡ್ತಾ ಇರ್ತಾನೆ. ರಾಜ ಪ್ರತಿದಿನದಂತೆ ಬೆಳಗಿನ ಜಾವದಲ್ಲೆದ್ದು ತನ್ನ ಅಹ್ನಿಕಗಳನ್ನ ಮುಗಿಸಿ ಒಡ್ಡೋಲಗಕ್ಕೆ ಹೋಗ್ತಾ ಇರ್ತಾನೆ. ಆಗ ಅಂಗಳದಲ್ಲಿದ್ದ ವಿಶಾಲವಾದ ಸುಂದರವಾದ ಕೊಳದಲ್ಲಿ ಅರಳಿ ನಿಂತ ಕಮಲಗಳ ಜೊತೆ ಕೊಳದ ಮೇಲೆ ಕೂತು ಮಾತಾಡ್ತಾ ಇದ್ದಂಥ ದೇವಲೋಕದ ಹಂಸಗಳು ರಾಜ ಆಶ್ಚರ್ಯದಿಂದ ನೋಡ್ತಾನೆ. ಸ್ಫಟಿಕದಂತೆ ಶುದ್ಧವಾದ ನೀರಲ್ಲಿ ತಮ್ಮ ಮುಖಗಳನ್ನ ನೋಡಿಕೊಂಡು ಹಂಸಗಳು ಆ ರಾಜನ ಬಗ್ಗೆನೇ ಮಾತಾಡ್ತಾ ಇರ್ತವೆ. ರಾಜ ಬರ್ತಾ ಇರೋದನ್ನು ಗಮನಿಸದೆ ಹಂಸಗಳು ಮಾತಿನಲ್ಲಿ ಮುಳುಗೋಗಿರ್ತವೆ. ರಾಜ ನಿಧಾನವಾಗಿ ಅವುಗಳ ಹತ್ರ ಹೋಗ್ತಾನೆ. ಆ ಹಂಸಗಳ ಕೊಕ್ಕುಗಳ ತುದಿಯಲ್ಲಿ, ರೆಕ್ಕೆಗಳ ಅಂಚುಗಳಲ್ಲಿ ಬಂಗಾರದ ಹೊಳಪು. ರಾಜ ಹೋಗಿ ನೋಡ್ತಾನೆ. ಬಂಗಾರದ ಪುಕ್ಕಗಳು ತಂಗಾಳಿಗೆ ಆಡ್ತಾ ಇರ್ತವೆ. ರಾಜನ ಪರಿವೇನೇ ಇಲ್ಲದೆ ಆ ಹಂಸಗಳು ದಮಯಂತಿ ವಿದರ್ಭ ದೇಶದ ರಾಜಕುಮಾರಿ, ಸೌಂದರ್ಯವಂತೆ, ಗುಣವಂತೆ, ದೊರೆಗೆ ಅನುರೂಪಳಾದ ಪತ್ನಿಯಾಗ್ತಾಳೆ. ಆದ್ರೆ ಸಂಸಾರ ಬಿಟ್ಟ ಹಂಸಗಳು ನಾವು ದೂರದ ಮಾನಸ ಸರೋವರಕ್ಕೆ ಹೋಗ್ತಾ ಇದ್ದೀವಿ. ಈ ರಾಜನ ಕೈಯಲ್ಲಿ ಸಿಕ್ಕಾಕಿಕೊಂಡು ಒದ್ದಾಡೋದು ಬೇಡ, ನಮಗ್ ಯಾಕೆ ಬೇಕು ಈ ಉಸಾಬರಿ, ರಾಜನಿಗೆ ಸಹಾಯ ಮಾಡೋಕೆ ನಮ್ಮಿಂದ ಸಾಧ್ಯನೇ ಇಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತವೆ. ಆಗ ಆ ಗುಂಪಲ್ಲಿ ರಾಜನಿಗೆ ಸಹಾಯ ಮಾಡಕ್ಕೆ ಅಂತಾನೆ ಒಂದು ಹಂಸ ಬಂದಿರುತ್ತೆ. ಅದು ಹೇಳುತ್ತೆ, ಬಾಯಿ ಮಾತಲ್ಲಿ ಸಹಾಯ ಮಾಡ್ಬೋದಲ್ವಾ, ಅದರಿಂದ ನಮ್ಗೆ ಯಾವ ತೊಂದರೆನೂ ಆಗೋದಿಲ್ಲ, ಒಳ್ಳೆ ಕೆಲಸ ಮಾಡೋವಾಗ ಯೋಚನೆ ಯಾಕೆ ಮಾಡ್ಬೇಕು ಅಂತ ಹೇಳುತ್ತೆ. ಅದಕ್ಕೆ ಆ ಹಂಸ ಹೇಳುತ್ತೆ, ನಾವು ಈ ಸಂಸಾರಿಗಳ ಜೊತೆ ಸಿಕ್ಕಾಕೊಂಡು ಒದ್ದಾಡಕ್ ಸಾಧ್ಯ ಇಲ್ಲ, ಈ ಸಂಸಾರಿಗಳ ಜೊತೆ ನೀನೇ ಇರು, ನೀನೇ ಸಹಾಯ ಮಾಡು ಅಂತ ಹೇಳಿ ಹಾರೋಗೋಣ ಅಂದ್ಕೊಳ್ಳುತ್ತೆ. ಆ ರಾಜ ಬಂದಿದ್ದನ್ನ ನೋಡಿ ಸರ್ರಂತ ಆ ಹಂಸವನ್ನ ಅಲ್ಲೇ ಬಿಟ್ಟು ಹಾರೋಗ್ಬಿಡುತ್ತೆ. ಆ ಹಂಸಗಳೆಲ್ಲ ಇದನ್ನ ಬಿಟ್ಟು ಹೋಗಿದ್ ನೋಡಿ ಈ ಹಂಸರ ದಿಗ್ಭ್ರಾಂತಿಯಾಗಿ ಗಾಬರಿಯಿಂದ ಸುಮ್ಮನೆ ಕೂತ್ಬಿಡುತ್ತೆ. ಆಗ ರಾಜ ಕೋಮಲವಾದ ಮೃದುವಾದ ಅದನ್ನ ಮುದ್ದಿಸೋದಕ್ಕೆ ಅಂತ ಎತ್ಕೋತಾನೆ. ಹಂಸವನ್ನ ಕೇಳ್ತಾನೆ, ಯಾರವಳು ಆ ದಮಯಂತಿ, ಎಂತವಳು, ನೀವ್ಯಾರು, ಈ ಮನುಷ್ಯರ ಭಾಷೆಯಲ್ಲಿ ಮಾತಾಡೋ ಗುಟ್ಟೇನು, ಇಲ್ಲಿ ಯಾಕೆ ಬಂದ್ರಿ, ನಿನ್ನವ್ರು ಬಿಟ್ಟು ಹೋಗಿದ್ದು ಯಾಕೆ ಅಂತ ಕೇಳ್ತಾನೆ. ಹಂಸಕ್ಕೆ ಭಯ ಮತ್ತೆ ನಾಚಿಕೆ ಒಟ್ಟಿಗೆ ಆಗುತ್ತೆ. ಮನುಷ್ಯ ಸ್ಪರ್ಶಕ್ಕೆ ಹೆದರಿಕೆ ಆದ್ರೂ ಆ ನಳನ ಕರಸ್ಪರ್ಶ ಹಿತವಾಗಿ ಮುದ ನೀಡುವಂತೆ ಇರುತ್ತೆ. ತನ್ನನ್ನು ಬಿಟ್ಟು ಹೋದ ಸ್ನೇಹಿತರನ್ನ ನೆನೆಸ್ಕೊಂಡು ದುಃಖದಿಂದ ಹೇಳುತ್ತೆ, ರಾಜ, ದೇವರಹಸ್ಯಗಳನ್ನ ಮನುಷ್ಯರು ಧರ್ಮಾತ್ಮರಾಗಿದ್ರೆ ಮಾತ್ರ ಸಕಾಲದಲ್ಲಿ ತಿಳಿಬಹುದು. ದೇವತೆಗಳು ಯಾರನ್ ಬೇಕಾದ್ರೂ ಇದಕ್ಕೆ ಸಾಧನವಾಗಿ ಬಳಸ್ತಾರೆ.
ನಾನ್ಯಾರು ಅನ್ನೋ ಕುತೂಹಲ ನಿಂಗ್ ಬೇಡ, ಅದ್ರ ಬಗ್ಗೆ ಚಿಂತೆ ಮಾಡಬೇಡ. ಮಾತಾಡೋ ಶಕ್ತಿನೂ ಅಷ್ಟೇ, ದೇವತೆಗಳ ಅನುಗ್ರಹ ಇದ್ರೆ ಗಿಡ ಮರಗಳು ಸಹ ಮಾತಾಡ್ಬೋದು. ಅದಿಲ್ಲ ಅಂದ್ರೆ ಮನುಷ್ಯ ಸಹ ಮಾತಾಡೋಕ್ ಸಾಧ್ಯ ಇಲ್ಲ. ನಾವೆಲ್ಲರೂ ಮಾನಸ ಸರೋವರಕ್ಕೆ ಹೊರಟಿದ್ವಿ. ನಾವು ಕುಡಿಯೋದು ಅದೊಂದೇ ತೀರ್ಥವನ್ನ. ಆ ಕೊಳದ ತೀರ್ಥವೂ ಸಹ ಅಷ್ಟೇ ಶುದ್ಧವಾಗಿದೆ, ನಿನ್ನ ಮನಸ್ಸಿನಂತೆ. ಆ ಕೊಳದಲ್ಲಿ ಸ್ನಾನ ಮಾಡೋ ಚಪಲದಿಂದ ಇಲ್ಲಿ ಇಳಿದ್ವಿ. ನೀನ್ ಯಾರು ಅನ್ನೋದು ನಮಗೆಲ್ಲ ಚೆನ್ನಾಗಿ ಗೊತ್ತು. ಇಲ್ಲಿ ಇಳಿದಿದ್ದೇ ತಪ್ಪಾಯ್ತು, ನಿನ್ ಕೈಯಲ್ಲಿ ಸಿಕ್ಕಾಕೊಂಡೆ. ನನ್ನನ್ನು ದಯವಿಟ್ಟು ಬಿಟ್ಬಿಡು ರಾಜ. ನಿಂಗೆ ಗೊತ್ತಿಲ್ವಾ, ಪಕ್ಷಿಗಳನ್ನ ಸೆರೆಯಲ್ಲಿ ಇಡಬಾರ್ದು. ಅವುಗಳು ಹಾರೋ ಸ್ವಾತಂತ್ರ್ಯನ ಕಿತ್ಕೊಳ್ಳೋದು ಮಹಾ ತಪ್ಪು. ದೇವರು ಪಕ್ಷಿಗಳಿಗೆ ರೆಕ್ಕೆಗಳನ್ನ ಕೊಟ್ಟು ಹಾರೋ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ. ಅದರಿಂದ ಪಕ್ಷಿಗಳಿಗೆ ಎಷ್ಟು ಸಂತೋಷವಾಗುತ್ತೆ ಗೊತ್ತಾ ರಾಜ? ನನ್ನನ್ನ ಬಂಧನದಲ್ಲಿ ಇಡಬೇಡ, ನಾನು ನಿನ್ಗೊಂದು ಉಪಕಾರ ಮಾಡ್ತೀನಿ, ನನ್ನನ್ನು ಬಿಟ್ಬಿಡು ಅಂತ ಹಂಸ ಪಕ್ಷಿ ಕೇಳ್ಕೊಳ್ಳುತ್ತೆ. ಆಗ ನಳ, ಬಹಳ ಮೃದುವಾಗಿ ಮಧುರವಾಗಿ ಮಾತಾಡ್ತಾ ಇದೀಯಾ, ಖಂಡಿತ ನಿನ್ನನ್ನು ಪಂಜರದಲ್ಲಿ ಇಡಲ್ಲ. ಅದು ಅಲ್ಲದೆ ಹಂಸಗಳನ್ನು ಯಾರಾದ್ರೂ ಪಂಜರದಲ್ಲಿ ಇಡ್ತಾರಾ? ನೀನೇ ಹೇಳು. ನಾನು ಕೇಳಿದ ಪ್ರಶ್ನೆಗೆ ದೇವರಹಸ್ಯ ಅಂತ ಹೇಳಿ ತಪ್ಪಿಸ್ಕೊಂಡೆ. ತುಂಬಾ ಜಾಣ ನೀನು. ನಾನು ದೇವತೆಗಳನ್ನ, ಜಗತ್ತಿನ ನಿಯಮಗಳನ್ನ ಗೌರವಿಸ್ತೇನೆ. ನೀನು ಯಾವ ರಹಸ್ಯನೂ ನನಗೆ ಹೇಳ್ಬೇಡ. ಈ ದಮಯಂತಿ ಯಾರು? ನನ್ನೆದುರು ಯಾಕೆ ಅವಳ ಹೆಸರು ಹೇಳಿದ್ರಿ? ಮಾಯಾ ಪಕ್ಷಿಗಳು ಅಂದ್ರೆ ಹೆದರಿಕೆ ಆಗುತ್ತೆ. ನಿನಗೆ ಬಂಗಾರದ ಕೊಕ್ಕು ರೆಕ್ಕೆಗಳು ಬೇರೆ ಇದೆ. ಮಾರೀಚನನ್ನ ನಂಬಿ ರಾಮ ಮೋಸ ಹೋದಂಗೆ ನಿನ್ನನ್ನು ನಂಬಿ ನಾನ್ ಮೋಸ ಹೋದೆ. ದಮಯಂತಿ ಹೆಸರು ಯಾಕೆ ಹೇಳಿದ್ರಿ, ಅಷ್ಟಾದ್ರೂ ಹೇಳು ಅಂತ ಕೇಳ್ತಾನೆ ರಾಜ. ಆಗ ಹಂಸ ಹೇಳುತ್ತೆ, ಶಿವ ಶಿವ, ಸತ್ಯವಂತನಿಗೆ ಮಾಯೆಯ ಮೇಲೆ ಅನುಮಾನ ಅಂತ ಹೇಳಿ ಉದಾಹರಣೆ ಹೇಳುತ್ತೆ. ವಿಶ್ವಾಮಿತ್ರರು ಸೀತೆ ಬಗ್ಗೆ ರಾಮನಿಗೆ ಹೇಳಿದ್ದು ತಪ್ಪ? ಇದರಲ್ಲಿ ಮಾಯೆ ಏನಿದೆ? ಲೋಕ ಕಲ್ಯಾಣ ಆಗ್ಲಿಲ್ವಾ? ರಾಮ ಜಿಂಕೆಯನ್ನ ಹಿಡಿಯೋಕೆ ಹೋಗಿದ್ದು ತಪ್ಪಾಯ್ತು. ಅದರಷ್ಟಕ್ಕೆ ಅದನ್ನು ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಹಾಗೆ ಈಗ ನನ್ನನ್ನು ಬಿಟ್ಬಿಡು, ನಾನು ಮಾಯೇನೋ ನಿಜಾನೋ ಅದು ಏನಾದ್ರಾಗ್ಲಿ. ಅದು ಅಲ್ಲದೆ ಸತ್ಯವಂತನಿಗೆ ಯಾವ ಮಾಯೇನೂ ಏನು ಮಾಡೋಕ್ ಸಾಧ್ಯ ಇಲ್ಲ. ಒಂದು ಹೂವಿನ ತೋಟದಲ್ಲಿ ಸುಂದರವಾಗಿರೋ ಹೂವನ್ನು ನೋಡಿ ಒಬ್ಬ ಸನ್ಯಾಸಿ ಯೋಚನೆ ಮಾಡ್ತಾನೆ, ಈ ಹೂವು ಯಾರನ್ನ ಸೇರಿದ್ರೆ ಚೆನ್ನಾಗಿರುತ್ತೆ ಅಂತ. ಅದೇ ರೀತಿ ನಾನು ಯೋಚನೆ ಮಾಡಿದೆ, ನಿನಗೆ ಇದು ಸೇರದೇ ಇದ್ರೆ ಬಿಡು, ನನ್ನಷ್ಟಕ್ಕೆ ನಾನು ಹೋಗ್ತೀನಿ. ಆದ್ರೆ ಸುಂದರವಾದ ವಸ್ತುಗಳು ಸೇರ್ಬೇಕಾದವ್ರಿಗೆ ಸೇರಿದ್ರೆ ಬಹಳ ಚೆನ್ನಾಗಿರುತ್ತೆ, ಇಲ್ಲದೇ ಇದ್ರೆ ಜಗತ್ತಿಗೆ ಅಮಂಗಳವಾಗುತ್ತೆ ಅಂತ ಹೇಳುತ್ತೆ ಹಂಸ ಪಕ್ಷಿ. ಇದನ್ನು ಕೇಳಿ ನಳ ಆಶ್ಚರ್ಯದಿಂದ, ನೀನ್ ಯಾರೋ ಋಷಿನೋ ಸಾಧುನೋ ಆಗಿರ್ಬೇಕು, ನಿನಗೆ ನನ್ನ ನಮಸ್ಕಾರ. ನೀನು ಪದೇ ಪದೇ ನನ್ನನ್ನ ಸತ್ಯವಂತ ಅಂತ ಹರಿಸ್ತಾ ಇದೀಯಾ, ಯಾಕೆ ಅನ್ನೋದು ನಂಗೊತ್ತಿಲ್ಲ. ನೀನು ಎಲ್ಲಾನು ತಿಳಿದಿರೋನು. ಆ ದಮಯಂತಿ ಇರೋದು ಎಲ್ಲಿ, ಯಾವ ದೇಶ? ಹೆಣ್ಣಿನ ಮನಸ್ಸನ್ನು ತಿಳಿದೇನೆ ಅವಳನ್ನ ಬಯಸೋತರ ಯಾಕೆ ಮಾಡ್ತಾ ಇದೀಯಾ? ಇದು ತಪ್ಪಲ್ವಾ? ಅವಳಿಗೆ ನನ್ನ ಬಗ್ಗೆ ಏನೂ ಗೊತ್ತಿಲ್ಲ. ನನ್ನಲ್ಲಿ ಆಸೆ ಹುಟ್ಟಿದ್ರೆ ತಾನೇ ನೀನ್ ಹೇಳ್ದಂಗಾಗೋದು. ಯಾವ ದೊರೆ ಮಗಳು ಸ್ವಯಂವರಕ್ಕೆ ಏನ್ ಪಣ ಹೇಳು ಅಂತ ಕೇಳ್ತಾನೆ ರಾಜ. ಆಗ ಹಂಸ ಹೇಳುತ್ತೆ, ನಾವೆಲ್ಲರೂ ವಿದರ್ಭದ ಮೇಲೇನೆ ಹಾರ್ ಬರ್ತಾ ಇದ್ವಿ. ಅದೇ ದಮಯಂತಿ ಇರೋ ದೇಶ. ಆ ದೇಶದ ರಾಜ ಭೀಮ ಅಂತ ದಮನ ಎಂಬ ಋಷಿಯ ಅನುಗ್ರಹದಿಂದ ಹುಟ್ಟಿದ್ಲಂತೆ.
ಅಪರೂಪದ ಸೌಂದರ್ಯ, ಹೃದಯವಂತೆ, ಗುಣವಂತೆ. ಅವಳನ್ನ ನೋಡಿದ ತಕ್ಷಣ ನಮಗೆ ನಿನ್ ನೆನಪಾಯ್ತು. ಹೂವನ್ನ ನೋಡಿದ ತಕ್ಷಣ ದೇವರ ಪಾದ ಜ್ಞಾಪಕ ಬರೋ ಹಾಗೆ ನಮಗೆ ನಿನ್ ನೆನಪಾಯ್ತು. ಇನ್ನೇನು ಅಲ್ಲಿ ಸ್ವಯಂವರ ನಡೆಯೋದ್ರಲ್ಲಿದೆ, ನೀನು ಆ ಸ್ವಯಂವರಕ್ಕೆ ಹೋಗು, ನಿಮ್ಮಿಬ್ಬರ ವಿವಾಹ ಮಹೋತ್ಸವ ಖಂಡಿತ ನಡೆಯುತ್ತೆ, ಇದ್ರಲ್ಲಿ ನೀನ್ ಸಂಶಯನೇ ಪಡಬೇಡ ಅಂತ ಹಂಸ ಹೇಳುತ್ತೆ. ಆಗ ನಳಮಹಾರಾಜ ಹೇಳ್ತಾನೆ, ಯಾವುದೋ ಹೆಣ್ಣಿನ ಹೆಸರು ಮಾತ್ರ ಹೇಳಿ ಅವಳ ಕೈ ಹಿಡಿ ಅಂದ್ರೆ ಏನ್ ಬಂತು ಭಾಗ್ಯ? ತೋಟದ ಹೂವು ಒಂದೇ, ಕೀಳೋವಾಗ ಮುಳ್ಳುಗಳು ಕೈಯನ್ನು ಕುಯ್ಯೋದಿಲ್ವಾ? ಮುಳ್ಳು ಗಿಡದ ಹೂವಾದ್ರೆ ಪೂಜೆಗೆ ಬರೋದಿಲ್ಲ, ಪ್ರೇಮದ ಹೂವಾದ್ರೆ ಮಾತ್ರ ದೇವರಿಗೆ ಸಮರ್ಪಣೆ ಮಾಡೋದು. ನಾನು ಅಹಿಂಸಾರಾಧಕ ಅಂತ ಹೇಳ್ತಾನೆ ರಾಜ. ಆಗ ಹಂಸ ಹೇಳುತ್ತೆ, ನಮ್ಮ ಹಕ್ಕನ್ನು ನಾವು ಪಡೆಯೋದಕ್ಕೂ ಇಲ್ಲಿ ಪರಿಶ್ರಮ ಪಡಬೇಕಾಗತ್ತೆ. ಅಂದ್ರೆ ಅದು ಹಿಂಸೆ ಅಲ್ಲ, ಭೂಮಿಯನ್ನ ಸೀಳ್ಕೊಂಡೇ ಗಿಡ ಮರಗಳು ಹುಟ್ಟೋದು, ಆಗಸವನ್ನು ಬಿರಿದುಕೊಂಡೇ ಮಳೆ ಬೀಳೋದು, ಬೆಣ್ಣೆ ಕರಗ್ಸೇನೆ ತುಪ್ಪ ಮಾಡೋದು, ಜಾಣನಿಗೆ ಮುಳ್ಳನ್ನ ಮುಟ್ಟದೇನೆ ಹೂ ಕೀಳೋದು ಗೊತ್ತಿರುತ್ತೆ. ಹೂವಿಗೆ ಮುಳ್ಳಾಗಿರೋದು ದೇವತೆಗಳೇ, ಅದು ಸಹ ಮಾಯೆಯಿಂದ. ನಾನು ನೋಡಿ ಬಂದಿರೋ ಹುಡುಗಿ ದಮಯಂತಿ, ಹೂವೇ ಅವಳ ವ್ಯಕ್ತಿತ್ವ, ಗುಣದಲ್ಲಿ ಬಂಗಾರ, ಚೆಲುವಿನಲ್ಲಿ ಅಪ್ಸರೆ, ಒಬ್ಳೇ ಮಗಳು, ಒಳ್ಳೆಯ ಗುಣದ ಸಹೋದರರು. ಈಗಾಗ್ಲೇ ಅವಳಿಗೆ ನಿನ್ ಬಗ್ಗೆ ಚೆನ್ನಾಗಿ ಗೊತ್ತು, ನಿನ್ ಬಗ್ಗೆನೇ ಯೋಚಿಸ್ತಾ ಕನಸು ಕಾಣ್ತಾ ಇರ್ತಾಳೆ. ನಳ ಹೇಳ್ತಾನೆ, ಇದನ್ನೆಲ್ಲ ನಾನು ಹ್ಯಾಗ್ ನಂಬ್ಲಿ? ಅವಳ ತಂದೆ ತಾಯಿಯರು ಒಪ್ಪೋದ್ ಬೇಡವಾ? ದೊರೆ ಮಗಳ ಮದುವೆ ಅಂದ್ರೆ ಸಾಮಾನ್ಯನಾ? ಈ ವಿಷಯನ ನನ್ನ ಹತ್ರ ಯಾಕೆ ಹೇಳ್ದೆ? ನನ್ನನ್ನು ನೋಡ್ದೇನೆ ನನ್ನನ್ನು ಬಯಸೋದು ಅಂದ್ರೆ ಏನರ್ಥ? ಅದಕ್ಕೆ ಹಂಸ ಹೇಳುತ್ತೆ, ರಾಜ ಎಲ್ಲಾ ಗೊತ್ತಾದ್ರೂ ಈ ರೀತಿ ಕೇಳ್ತಾ ಇದೆಯಲ್ಲ, ಮನಸ್ಸಿಗೆ ಕಣ್ಣಿಗೆ ಕಾಣದನ್ನು ಕಾಣೋ ಶಕ್ತಿ ಇದೆ. ಮನಸ್ಸು ಎಲ್ಲವನ್ನೂ ಊಹೆ ಮಾಡುತ್ತೆ. ಆ ಊಹೆಯಲ್ಲಿ ಹಂಸಗಳು ವಿಹಾರ ಮಾಡುತ್ತೆ. ಲೋಕೋತ್ತರ ಪುರುಷರ ವಿವಾಹದಲ್ಲಿ ಲೋಕ ಕಲ್ಯಾಣವೇ ಇರುತ್ತೆ. ವಿವಾಹ ಅಂದ್ರೆ ಸಾಮಾನ್ಯ ಅಲ್ಲ. ಬೇಕಾದ್ರೆ ನಿನ್ನಂತ ದೊರೆಗಾಗಿ ನಾನು ಇನ್ನೊಂದು ಕೆಲಸ ಮಾಡ್ತೀನಿ. ವಿದರ್ಭಕ್ಕೆ ಹೋಗಿ ದಮಯಂತಿಗೆ ನಿನ್ನ ಬಗ್ಗೆ ಹೇಳಿ, ಅವಳ ಆಸೆಯನ್ನು ನಿನಗೆ ಬಂದು ಹೇಳಿ ನಂತರನೇ ನಾನು ಮಾನಸ ಸರೋವರಕ್ಕೆ ಹೋಗ್ತೀನಿ. ಮನುಷ್ಯರು ಮುಟ್ಟಿದ ಮೇಲೆ ಪಕ್ಷಿಗಳನ್ನ ತಮ್ಮ ಕುಲಕ್ಕೆ ಯಾವ ಪಕ್ಷಿನೂ ಸೇರಿಸೋದಿಲ್ಲ. ಆದ್ರೆ ನೀನು ರಾಜರ್ಷಿ, ನಿನ್ನ ಸ್ಪರ್ಶದಿಂದ ಹೊಸ ಶಕ್ತಿ ಚೈತನ್ಯಗಳು ಬಂದಿವೆ. ಇದರಿಂದ ನನಗೆ ಆ ತೊಂದರೆ ಏನೂ ಆಗೋದಿಲ್ಲ. ಅದಕ್ಕೆ ನಳ ಹೇಳ್ತಾನೆ, ನಿನ್ನನ್ನ ಈಗ ಬಿಟ್ಬಿಡ್ತೀನಿ. ಮುಳ್ಳು ಅಂತ ಹೇಳಿದ್ಯಲ್ಲ, ಹೇಗೆ ಬರುತ್ತೆ? ಅದನ್ನ ನಿವಾರಿಸೋದು ಹೇಗೆ ಹೇಳ್ಬಿಟ್ಟು ಹೋಗು ಅಂತಾನೆ. ಅದಕ್ಕೆ ಹಂಸ, ಮುಳ್ಳು ಅಂದ್ರೆ ಮುಳ್ಳೆ, ಎಲ್ಲಾ ರೀತಿ ಮುಳ್ಳುಗಳು ಮುಳ್ಳೆ, ನಡೆಯುವಾಗ ಕಾಲಿಗೆ ಸುತ್ಕೊಂಡು ಬರೋ ಮುಳ್ಳು ಸಹ ಮುಳ್ಳೆ. ನೀನಾಗಿ ಯಾವ ಮುಳ್ಳನ್ನು ತಗೊಂಡು ಹೋಗ್ಬೇಡ, ಅಲ್ಲಿರೋ ಸಹಜ ಮುಳ್ಳುಗಳು ನಿನ್ನೇನು ಮಾಡೋದಿಲ್ಲ ಅಂತ ಹೇಳುತ್ತೆ. ಆಗ ರಾಜ, ಈಗೋ ಈಗ್ಲೇ ನೀನನ್ ಬಿಟ್ಬಿಡ್ತೀನಿ ಅಂತ ಹೇಳ್ತಾನೆ. ಆದ್ರೆ ನಾನ್ ಯಾಕೆ ಮುಳ್ಳು ತಗೊಂಡು ಹೋಗ್ಲಿ ಅನ್ಕೊಂಡು ಪಕ್ಷಿನ ಹಾರ್ಬಿಡ್ತಾನೆ. ಆ ಹಂಸ ಪಕ್ಷಿ ತನ್ನ ಬಂಗಾರದ ರೆಕ್ಕೆಗಳನ್ನ ಆಡಿಸ್ತಾ ಆಗಸಕ್ಕೆ ಅಲಂಕಾರವೇನೋ ಅನ್ನೋ ರೀತಿನಲ್ಲಿ ಹಾರಿ ಹೋಗ್ಬಿಡುತ್ತೆ. ಆ ಪಕ್ಷಿಯನ್ನೇ ನೋಡ್ತಾ ರಾಜ ಅನ್ಕೋತಾನೆ, ಏನಿ ಮುಳ್ಳು ಮುಳ್ಳು ಅಂದ ತಕ್ಷಣ ನನ್ನ ತಮ್ಮ ಪುಷ್ಕರ ನೆನಪಾಗ್ತಾ ಇದ್ದಾನಲ್ಲ, ಯಾಕಿರ್ಬೋದು ಅಂತ ಅನ್ಕೋತಾನೆ. ನಳ ಮಹಾರಾಜನಿಗೆ ಪುಷ್ಕರ ಅನ್ನೋ ತಮ್ಮ ಇರ್ತಾನೆ. ಅವನು ಎಲ್ಲ ದುಶ್ಚಟಗಳ ದಾಸನಾಗಿರ್ತಾನೆ. ಅವನಿಂದ ಬೊಕ್ಕಸವನ್ನ ಕಾಪಾಡೋದೇ ಕಷ್ಟ ಆಗಿರುತ್ತೆ. ಹೀಗಿದ್ದಾಗ ಮದುವೆ ಮಾಡಿದ್ರೆ ಒಳ್ಳೇದಾಗ್ಬೋದು ಅಂತ ಹೇಳಿ ಒಂದು ಒಳ್ಳೆಯ ಗುಣದ ಹುಡುಗಿನ ತಂದು ಮದುವೆ ಮಾಡಿರ್ತಾರೆ. ಅವಳಿಂದ ಇವನು ಸ್ವಲ್ಪ ಸುಧಾರಿಸಿರ್ತಾನೆ. ಅವನು ಪಗಡೆ ಆಟದಲ್ಲಿ ಬಹಳ ನಿಸ್ಸೀಮ ಆಗಿರ್ತಾನೆ. ಅವನಿಗೋಸ್ಕರ ನಳ ಮಹಾರಾಜ ಯಾವಾಗ್ಲಾದ್ರೂ ಪಗಡೆ ಆಟ ಆಡ್ತಾ ಇರ್ತಾನೆ. ಇದನ್ನೆಲ್ಲ ನೆನ್ಸ್ಕೊಂಡ್ ರಾಜ ನೋಡೋಣ ಮುಂದೆ ಏನಾಗುತ್ತೋ ಅನ್ಕೊಂಡು ಬರ್ತಾನೆ. ನಳನಿಂದ ಬೀಳ್ಕೊಂಡಂತ ಹಂಸ ತನ್ನ ಬಂಗಾರದ ರೆಕ್ಕೆಗಳನ್ನ ಬೀಸ್ತಾ ಕುಂಡಿನಾಪುರಕ್ಕೆ ಬರುತ್ತೆ. ದಮಯಂತಿ ಉದ್ಯಾನದಲ್ಲಿ ವಿಹರಿಸ್ತಾ ಇರ್ತಾಳೆ. ಆಗ ಅವಳಿಗೆ ನಿಷಧ ದೇಶದ ದೊರೆ ನಳ ಮಹಾರಾಜ ಸದ್ಗುಣಗಳ ಸಂಪನ್ನ, ಧರ್ಮವನ್ನು ತಿಳಿದು ನಡೆಯೋನು, ಸತ್ಯವ್ರತನು, ನಂಬಿದವರ ಕೈ ಬಿಡದೇ ಇರೋನು, ನಿನಗೆ ಸರಿಯಾದ ಗಂಡ ಅನ್ನೋ ಮಾತುಗಳು ಕೇಳಿಸುತ್ತೆ. ದಮಯಂತಿ ಯಾರು, ಯಾವ ಮಾತುಗಳು ಇದು, ಯಾರು ಹೇಳ್ತಾ ಇದ್ದಾರೆ ಅಂತ ಸುತ್ತಲೂ ಮುತ್ತಲೂ ಹುಡುಕ್ತಾಳೆ. ಆದ್ರೆ ಎಲ್ಲೂ ಕಾಣೋದಿಲ್ಲ. ಮತ್ತೆ ಮಾತು ಕೇಳಿಸುತ್ತೆ. ದಮಯಂತಿ, ವಜ್ರವು ಹೇಗೆ ಒಡವೆಯಾಗಿ ಅಲಂಕರಿಸಿದ್ರೆ ಹೊಳೆಯುತ್ತೋ ಹಾಗೆ ನಳನನ್ನು ವರಿಸಿದ್ರೆ ನಿನ್ನ ಬಾಳು ಸಹ ವಜ್ರದಂತೆ. ಸ್ವಯಂವರದಲ್ಲಿ ಅವನಿಗೆ ಮಾಲೆ ಹಾಕು, ನಂತರ ಪಶ್ಚಾತ್ತಾಪ ಪಡಬೇಡ ಅಂತ ಹಂಸ ಹೇಳುತ್ತೆ. ಆದ್ರೆ ಈ ಸಲ ಮಾತಾಡ್ತಾ ಇರೋ ಹಂಸವನ್ನ ನೋಡ್ತಾಳೆ. ಸರೋವರದ ತಾವರೆ ಮೇಲೆ ಕೂತಿರುತ್ತೆ ಆ ಹಂಸ. ದಮಯಂತಿ ಹತ್ರ ಬರ್ತಾಳೆ. ಹಂಸ ಮಾತಾಡ್ತಾ ಇರೋದನ್ನ ನೋಡಿ ಅವಳಿಗೆ ಆಶ್ಚರ್ಯ ಆಗುತ್ತೆ. ತನ್ನ ಕೋಮಲವಾದ ಕೈಗಳಿಂದ ಮೃದುವಾಗಿ ಆ ಹಂಸವನ್ನು ಎತ್ಕೊಂಡು ಅದರ ರೆಕ್ಕೆಗಳನ್ನ ನೇವರಿಸ್ತಾ ಮುದ್ದಿಸ್ತಾ ಕೇಳ್ತಾಳೆ, ನಿನ್ನನ್ನು ಕಳಿಸ್ದವ್ರು ಯಾರು, ಯಾರು ಆ ಗುಣವಂತ, ಅವನಿಗೆ ನನ್ನಲ್ಲಿ ಪ್ರೀತಿ ಇದೆಯಾ ಅಂತ ಕೇಳ್ತಾಳೆ. ಅದಕ್ಕೆ ಹಂಸ, ಅವನು ಯಾರು ಅನ್ನೋದು ನಿನ್ಗೆ ಈಗಾಗ್ಲೇ ಚೆನ್ನಾಗಿ ಗೊತ್ತು, ಅವನಲ್ಲಿ ನಿನಗೂ ಸಹ ಪ್ರೀತಿ ಇದೆ, ನಿನ್ನ ಪ್ರಶ್ನೆಯಿಂದ ಅದು ನನಗೆ ಗೊತ್ತಾಗಿದೆ, ನಿನ್ನ ಮೇಲೆ ಅವನಿಗೂ ಸಹ ಪ್ರೀತಿ, ಅದನ್ನು ತಿಳಿದೇ ನಿನಗೆ ತಿಳಿಸಲು ಬಂದೆ ಅಂತ ಹೇಳುತ್ತೆ ಆ ಹಂಸ. ಅದಕ್ಕೆ ಏನಿದ್ರ ಗುಟ್ಟು ಅಂತ ಕೇಳ್ತಾಳೆ. ಅದಕ್ಕೆ ಹಂಸ, ಅದನ್ ಮಾತ್ರ ಕೇಳ್ಬೇಡ, ಒಬ್ಬ ಮಧ್ಯಸ್ಥ ನಾನು, ಸುಂದರವಾದ ವಸ್ತುಗಳು ಎಲ್ಲಿ ಸೇರ್ಬೇಕು ಅಲ್ಲಿದ್ರೆ ಅದರ ಸೌಂದರ್ಯಕ್ಕೆ ಅಪಾರವಾದ ಗೌರವ. ಆ ದೊರೆಯ ಕರಸ್ಪರ್ಶ ನಿನ್ನ ಕರಸ್ಪರ್ಶದಂತೆ ಹಿತವಾಗಿದೆ ಅಂತ ಹೇಳುತ್ತೆ ಹಂಸ. ಕರಸ್ಪರ್ಶದಲ್ಲೂ ಎಂತಹ ಮೋಡಿ ನೋಡು. ದಮಯಂತಿಯ ಹೃದಯ ಆನಂದದಿಂದ ಉಲ್ಲಾಸಮಯವಾಗಿ ಹಾರ್ತಾ ಇರುತ್ತೆ. ಅವಳು ಮೃದುವಾಗಿ ಹಂಸವನ್ನು ಸವರ್ತಾ, ನಿನಗ್ಯಾಕೆ ಈ ರಾಯಭಾರ ಅಂತ ಕೇಳ್ತಾಳೆ. ಅದಕ್ಕೆ ಹಂಸ, ಒಳ್ಳೆಯ ವಿವಾಹದಲ್ಲಿ ಲೋಕಮಂಗಳವು ಅಡಗಿರುತ್ತೆ, ಅದನ್ನ ಬಯಸೋದು ಬುದ್ಧಿವಂತರ ಹಿತೈಷಿಗಳ ಕರ್ತವ್ಯ, ಅಷ್ಟೇ ನನ್ನ ಆಸಕ್ತಿ ಅಂತ ಹೇಳಿ ಹಂಸ ಹಾರಿ ಹೋಗುತ್ತೆ. ಆಗ ದಮಯಂತಿ ಕೇಳ್ತಾಳೆ, ಇನ್ನೊಂದ್ಸಲ ಹೇಳು, ನಳನಿಗೆ ನನ್ನ ಮೇಲೆ ಪ್ರೀತಿ ಇದೆಯಾ ಅಂತ. ಅದಕ್ಕೆ ಹಂಸ ಹೇಳುತ್ತೆ, ನಳ ನಿನಗಾಗಿ ಪ್ರೇಮದಿಂದನೇ ಕಾಯ್ತಾ ಇದ್ದಾನೆ, ಇದಕ್ಕೆ ನೀನೇನ್ ಸಂಶಯ ಪಡಬೇಡ ಅಂತ ಹೇಳುತ್ತೆ. ರಾಜ ನನ್ನ ಕರ್ತವ್ಯವನ್ನು ಮಾಡಿ ಬಂದಿದ್ದೀನಿ. ದಮಯಂತಿ ನಿನ್ನನ್ನ ಹೃದಯಾಂತರಾಳದಿಂದ ಪ್ರೀತಿ ಮಾಡ್ತಾ ಇದ್ದಾಳೆ. ಆ ಬಳ್ಳಿಗೆ ನೀನು ಆಸರೆಯಾಗು. ನಿಮ್ಮ ಮದುವೆಗೆ ಯಾವ ವಿಘ್ನನೂ ಬರದೇ ಇರಲಿ, ಬಂದ್ರೂ ಅದು ನಿನಗೇನು ತೊಂದರೆ ಮಾಡದೇ ಇರಲಿ. ಸತ್ಯದ ಮುಂದೆ ಎಲ್ಲ ಶೂನ್ಯ ಅಂತ ಹೇಳಿ ಆ ಹಂಸ ರಾಜನಿಗೆ ವಿದಾಯ ಹೇಳಿ ಮಾನಸ ಸರೋವರದ ಕಡೆ ಹಾರೋಗುತ್ತೆ. ನಳ ಹಂಸದ ನಿಸ್ವಾರ್ಥ ಸೇವೆಗೆ ಮೆಚ್ಚಿ ದಮಯಂತಿಯ ಕನಸು ಕಾಣ್ತಾ ವಿಹಾರ ಮಾಡ್ತಾ ಇರ್ತಾನೆ. ಇಲ್ಲಿ ವಿದರ್ಭದಲ್ಲಿ ದಮಯಂತಿಗೆ ಸ್ವಯಂವರ ನಿಶ್ಚಯ ಆಗುತ್ತೆ. ನಳಮಹಾರಾಜಂಗೂ ಆಹ್ವಾನ ಬರುತ್ತೆ. ನಳಮಹಾರಾಜ ಶುಭ ಮುಹೂರ್ತದಲ್ಲಿ ಸ್ವಲ್ಪ ಸೇನೆ ಜೊತೆ ವಿದರ್ಭಕ್ಕೆ ಬರ್ತಾನೆ. ದೇವಲೋಕದಲ್ಲಿ ನಾರದರು ಇಂದ್ರನ ಸಭೆಗೆ ಬರ್ತಾರೆ. ಇಂದ್ರನಿಗೆ ಹೇಳ್ತಾರೆ, ದಮಯಂತಿಯ ಸ್ವಯಂವರ ಏರ್ಪಾಡಾಗಿದೆ, ನೀನು ಹೋಗಲ್ವಾ? ಅವಳು ಎಂತ ಚೆಲುವು ಅಂದ್ರೆ ಯಾವ ಅಪ್ಸರೇನೂ ಅದಕ್ಕೆ ಸರಿಸಾಟಿ ಇಲ್ಲ ಅಂತ ಸೌಂದರ್ಯ. ಅವಳ ಮುಂದೆ ಎಲ್ಲರೂ ಸಹ ಸೌಂದರ್ಯನೇ ಅಲ್ವೇನೋ ಅನ್ನೋ ಅಷ್ಟ ಸೌಂದರ್ಯ ಅವಳದು. ಅವಳು ಶ್ಯಾಮಾ ಜಾತಿಯ ಅಪರೂಪದ ರತ್ನ. ನಿನ್ ದೇವೇಂದ್ರ ಪಟ್ಟ ಸ್ಥಿರವಾಗಿರ್ಬೇಕಾದ್ರೆ ನೀನು ಅವಳನ್ನ ಮದ್ವೆ ಆಗು, ಅದರಿಂದ ನಿನ್ನ ಭೋಗ ಭಾಗ್ಯ ಶಾಶ್ವತವಾಗಿರುತ್ತೆ ಅಂತ ಹೇಳ್ತಾರೆ. ಇಂದ್ರ ಕೇಳ್ತಾನೆ, ಯಾಕೆ ಸುಮ್ನೆ ಏನೇನೋ ಆಸೆ ಹುಟ್ಟಿಸ್ತಾ ಇದ್ದೀರಾ? ಅದಕ್ಕೆ ನಾರದ್ರು ಹೇಳ್ತಾರೆ, ಅಪರೂಪದ ರತ್ನಕ್ಕೆ ಬೇಡಿಕೆ ಇದ್ರೇನೆ ಅದರ ಬೆಲೆ ಹೆಚ್ಚೋದು, ಲೋಕಕ್ಕೆ ಮಂಗಳ ಆಗೋದು. ದಮಯಂತಿ ಋಷಿಯೊಬ್ಬನ ಅನುಗ್ರಹದಿಂದ ಹುಟ್ಟಿದವಳು. ನಿಷಧದ ದೊರೆ ನಳನಿಗೆ ಅವಳ ಮೇಲೆ ಅಪಾರ ಪ್ರೀತಿ. ಅವಳು ಅವನನ್ನ ಬಹಳ ಪ್ರೀತಿ ಮಾಡ್ತಾ ಇದ್ದಾಳೆ. ಆ ಸಭೆಗೆ ಎಲ್ಲಾ ದೇಶದ ರಾಜಕುಮಾರರು ಹೊರಟಿದ್ದಾರೆ. ನಳನೂ ಸಹ ಹೊರಟಿದ್ದಾನೆ. ನೀನು, ಅಗ್ನಿದೇವ, ಯಮದೇವ, ವರುಣದೇವ ನಾಲ್ಕು ಜನನು ಆ ಸ್ವಯಂವರಕ್ಕೆ ಹೋಗಿ ದಮಯಂತಿಯನ್ನ ಪರೀಕ್ಷಿಸಿ ಅವರ ವಿವಾಹಕ್ಕೆ ಅಡ್ಡಿ ಮಾಡಿ ಅವರು ಎಂಥವರು ಅನ್ನೋದನ್ನ ಲೋಕಕ್ಕೆ ತಿಳಿಸ್ಬೇಕು. ಇದು ದೇವಕಾರ್ಯ ಅಂತ ನಾರದ್ರು ಹೇಳ್ತಾರೆ. ಇದೇನು ನಾರದ್ರೆ, ಈಗಾಗ್ಲೇ ಅವಳನ್ನ ಹೊಗಳಿ ಆ ಮದುವೆ ಆಗು ಅಂತ ಹೇಳಿ ಈಗ ನೋಡಿದ್ರೆ ಈ ರೀತಿ ಹೇಳ್ತಾ ಇದ್ದೀರಲ್ಲ, ನಾನು ಎಲ್ಲಿ ಹೋದ್ರೂ ಬೈಸ್ಕೊಂಡ್ ಬರೋದೇನಾ ನನ್ ಕೆಲ್ಸ, ಇದರಲ್ಲಿ ದೇವ ಕಾರ್ಯ ಅಂತ ಬೇರೆ ಹೇಳ್ತೀರಾ ಅಂದಾಗ ನಾರದ್ರು ಹೇಳ್ತಾರೆ, ನಳನ ಸತ್ಯನಿಷ್ಠೆ, ದಮಯಂತಿಯ ಪತಿಪರಾಯಣತೆ ಇವು ಲೋಕ ಇರೋ ತನಕ ಉಳಿಬೇಕಾದ ಮೌಲ್ಯಗಳು. ಅದನ್ನ ಮಾಡ್ಬೇಕಾಗಿರೋದು ನಿನ್ನ ಕರ್ತವ್ಯ ಅಂತ ಹೇಳಿ ನಾರದರು ಹೊರಡ್ತಾರೆ. ನಳ ವಾಯು ವೇಗದಿಂದ ರಥ ಓಡಿಸ್ತಾ ವಿದರ್ಭಕ್ಕೆ ಬರ್ತಾನೆ. ಇನ್ನೇನು ವಿದರ್ಭವನ್ನ ಸೇರಬೇಕು ಅನ್ನೋದ್ರಲ್ಲಿ ಆಶ್ಚರ್ಯ, ಭೂಮಿಯ ಸ್ಪರ್ಶವೇ ಇಲ್ಲದೆ ಇರೋಂಥ 4 ರಥಗಳು ನಿಂತಿರುತ್ತೆ. ಅದು ಸಹ ನಳನ ದಾರಿಗೆ ಅಡ್ಡವಾಗಿ ನಿಂತಿರುತ್ತೆ. ನಮಸ್ತೆ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.